Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ರೋಹಿಣಿ ಸಿ ಪಿ ಸ್ತ್ರೀ, ಹದಿಮೂರು ಫೆಬ್ರವರಿ ಹತ್ತೊಂಬತ್ತು ನೂರ ಎಂಬತ್ತೊಂದು, ಏಳು ಗಂಟೆ ನಲವತ್ತೈದು ನಿಮಿಷ. ರಾಮನಗರದಲ್ಲಿ ಜನನ, ರೋಹಿಣಿ ನಕ್ಷತ್ರ, ವೃಷಭ ರಾಶಿ, ಕುಂಭ ಲಗ್ನದಲ್ಲಿ ಜನನ. ರೋಹಿಣಿಯವರೇ, ನೀವು ಕುಂಭ ಲಗ್ನದಲ್ಲಿ ಜನನ ಆಗಿದ್ದೀರಿ. ಪೇಷನ್ಸ್ ಭಾಳ ನಿಮಗೆ. ಹಾಂ, ಕುಂಭ ಲಗ್ನದವ್ರಿಗೆ ಯಾವತ್ತಿದ್ರೂ ಪೇಷನ್ಸ್ ಭಾಳ. ವೈದ್ಯತಿ ಯೋಗದಲ್ಲಿ ಹುಟ್ಟಿದ್ದೀರಾ. ವೈದ್ಯತಿ ಯೋಗ ಇಲ್ಲ, ದಯವಿಟ್ಟು ತಾವು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳೋದು ಭಾಳ ಉತ್ತಮ. ಯಾಕಂದ್ರೆ ವೈದ್ಯತಿ ಯೋಗ ಅಷ್ಟು ಒಳ್ಳೆಯದಲ್ಲ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರ ನೀವು. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ ನೋಡೋಣ. ನೋಡಿ ರೋಹಿಣಿಯವರೇ, ನೀವು ಯಾವಾಗಲೂ ಬೆಳಿಬೇಕಾಗಿತ್ತು, ಹಾಂ, ವಿಪರೀತ ಬೆಳಿಬೇಕಾಗಿತ್ತು. ನೀವು ಬೆಳೆದಿಲ್ಲ ಅಂದರೆ ಅದಕ್ಕೆ ಕಾರಣ ಅಸ್ತಂಗತ ಗ್ರಹಗಳು. ಹಾಂ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟಗಳು, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ, twenty four to twenty nine ಆಗಲಿ, ಇದ್ದರೆ ಲಾಭ ಕೊಡಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಹಾಂ, ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ ನಾವು. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ಅದು ನೂರಕ್ಕೂ ನೂರು ಫಲ ಕೊಡುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಹೌದು ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಅಫ್ಕೋರ್ಸ್ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು. ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಆಗ್ಬೋದು ಕೆಟ್ಟದ್ದು ಆಗ್ಬೋದು. ಹೌದು, ಹಾಗಾದರೆ ಕುಂಭಲಗ್ನದ ಯೋಗಕಾರಕ ಗ್ರಹಗಳು ಯಾವುವು? ಒಂದನೇದೇ ಶನಿ, ಎರಡನೇದೇ ಶುಕ್ರ, ಮೂರನೇದು ಬುಧ, ನಾಲ್ಕನೇದು ಕುಜ. ತಾತ್ಕಾಲಿಕ ಮಿತ್ರ ಗುರು. ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಸೂರ್ಯ. ಚಂದ್ರ ಹಾಗೂ ಸೂರ್ಯ ಅತಿ ದೊಡ್ಡ ವಿರೋಧಿಗಳಾಗ್ತಾರೆ. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ಈ ಗ್ರಹಗಳ ಸ್ಥಿತಿಯನ್ನು ನೋಡ್ಬೇಕು ನೀವು, ಗೊತ್ತಾಗುತ್ತೆ ನಿಮಗೆ. ವಕ್ರೀಯ ಬುಧ, ವಕ್ರೀಯ ಶನಿ ಮತ್ತು ಗುರು, ಅಸ್ತಂಗತ ಕುಜ ಮತ್ತು ಬುಧ, ಉಚ್ಚ ಚಂದ್ರ. ನೀಚ ಗ್ರಹಗಳು ಯಾವುವೂ ಇಲ್ಲ ಇಲ್ಲಿ. ನೋಡಿ, ಏನಾದರೂ ಅಸ್ತಂಗತ ಆಗಬಾರ್ದು ಗ್ರಹಗಳು. ಹೌದು, ನೀವು ಮಾರ್ವಾಡಿಯವ್ರು ನೋಡ್ರಿ, ಅವ್ರು ಏನಾರ ಅಪ್ಪಿ ತಪ್ಪಿ ಅಸ್ತಂಗತ ಆಗಿತ್ತಂದ್ರೆ ಅದಕ್ಕೊಂದು ಇಪ್ಪತ್ತು ಕ್ಯಾರೆಟ್ ಸ್ಟೋನ್ ಹಾಕೋತಾರ. ಹೌದು, ಆಕ್ಟಿವೇಟ್ ಮಾಡ್ಕೋಬೇಕು. ನೋಡಿ, ಇಲ್ಲೇ ಇವನು ಯಾರು? ಇವನು ಯಾರು? ಮೂರು ಮತ್ತು ಹತ್ತನೇ ಭಾವದ ಸ್ವಾಮಿ ಕುಜ. ಇವನು ಯಾರು? ಐದನೇ ಭಾವದ ಸ್ವಾಮಿ. ಎಲ್ಲಿ ಬಂದು ಕೂತಿದ್ದಾರೆ? ಒಂದನೇ ಭಾವದಲ್ಲಿ ಬಂದು ಕೂತಿದ್ದಾರೆ. ನೀವು ಏಳು ಕ್ಯಾರೆಟ್ ಪಚ್ಚೆ ಹಾಗೂ ಹವಳ ಈ ಎರಡನ್ನೂ ಹಾಕ್ಕೊಂಡ್ರೆ ಇವಷ್ಟೂ ಭಾವದ ಫಲವನ್ನು ನೀವು ಅನುಭವಿಸ್ತೀರಿ. ಇಲ್ಲ ಅಂದ್ರೆ ಅಷ್ಟು ಹೇಳ್ಕೊಳ್ಳುವಷ್ಟು ಸಿಗಲ್ಲ. ಹಾ, ಬಹಳ ಜವಾಬ್ದಾರಿಯಾಗಿರ್ತೀರಿ. ಒಂದನೇ ಭಾವದ ಫಲ ಹೇಳ್ತಾ ಇದ್ದೀನಿ ನಾನು. ಬಹಳ ಜವಾಬ್ದಾರಿಯಿಂದ ಜೀವನ ಮಾಡ್ತೀರಿ, ಬಹಳ ಜವಾಬ್ದಾರಿ ತಗೋತೀರಿ ಮತ್ತು ರಿಸ್ಕ್ ತಗೋತೀರಿ, ರಿಸ್ಪಾನ್ಸಿಬಲ್ ತಗೋತೀರಿ, ರಿಸ್ಪಾನ್ಸಿಬಲ್ ತಗೋತೀರಿ. ಒಳ್ಳೆ ಟೇಸ್ಟ್ ಇರುತ್ತೆ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಬುದ್ಧಿವಂತಿಕೆಯಿಂದ ನಡೆಯನ್ನು ನಡೀತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಂಡಿರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಫಿಸಿಕಲಿ ಸ್ಟ್ರಾಂಗ್ ಇದ್ದೀರಿ, ಮೆಂಟಲಿ ಕೆಪಬಲ್ ಇದ್ದೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊತೀರಿ, ಒಟ್ಟಿನಲ್ಲಿ ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರ್ತೀರಿ. ಬುದ್ಧಿವಂತಿಕೆ, ನೀತಿವಂತಿಕೆ, ಲಕ್ಷಣ, ಸಂಸ್ಕೃತಿ, ಸುಸಂಸ್ಕೃತ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಅಳವ ಅಳವಡಿಸಿಕೊಳ್ಳಲಾಗಿದೆ ಅಂತ ಶಾಸ್ತ್ರ ಹೇಳ್ತಾ ಇದೆ, ನಾನೆಲ್ಲ.
ನೋಡಿ, ನೀವು ಸ್ಟೋನ್ ಹಾಕೊಳ್ಳೇಬೇಕು. ಏಳು ಕ್ಯಾರೆಟ್ ಪಚ್ಚೆ ಮತ್ತು ಹವಳ ಹಾಕೊಳ್ಳಿಲ್ಲ ಅಂದ್ರೆ ನಡೆಯೋದೇ ಇಲ್ಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಹೊಂದಾಣಿಕೆ ಇದೆ. ಪರಾಕ್ರಮಿಯಾಗಿರ್ತೀರಿ, ಬಹಳ ಧೈರ್ಯಶಾಲಿಯಾಗಿರ್ತೀರಿ. ಅಷ್ಟು ಸುಲಭವಾಗಿ ಹೆದರುವಂಥ ವ್ಯಕ್ತಿತ್ವ ನಿಮ್ದಲ್ಲ. ತಿರುಗಾಟದಲ್ಲಿ ಲಾಭ ಪಡ್ಕೋತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಕಾಣ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ. ಬಹಳ ಅಂದ್ರೆ ಬಹಳ ನೀವು ಒಂದು ಕೆಲಸಕ್ಕೆ ಹಾಕಿದ್ರೆ ಮುಗಿಯೋವರೆಗೂ ಬಿಡೋದೇ ಇಲ್ಲ, ಅದೇ ಪ್ರಯತ್ನಶೀಲರು. ಟ್ಯಾಲೆಂಟನ್ನು ಯಾವಾಗ ಎಲ್ಲಿ ಪ್ರೆಸೆಂಟ್ ಮಾಡಬೇಕು ನಿಮ್ಗೆ ಗೊತ್ತು. ಮಾತಿನಲ್ಲಿ ಸೋಲೇ ಇಲ್ಲ ನಿಮಗೆ. ಕಲೆಯಲ್ಲಿ ಬಹಳ ಆಸಕ್ತಿ ಇದೆ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿ ಇರುತ್ತೆ. ಕಾಂಪಿಟೇಷನ್ ಅಂತ ಯಾವುದೇ ಬರಲಿ ಗೆಲ್ತೀರಿ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಅದು ಅಲ್ಲದೆ ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾ ಆರ್ಡಿನರಿ ಆಗಿರುತ್ತೆ. ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಪರಾಕ್ರಮಿ ಆಗಿರ್ತೀರಿ, ಧೈರ್ಯಶಾಲಿ ಆಗಿರ್ತೀರಿ. ಇದು ಮೂರನೇ ಭಾವದ ಫಲ. ನೋಡಿ ರೋಹಿಣಿಯವರು, ಅಪ್ಪಿ ತಪ್ಪಿ ನಿಮ್ಮ ದಾಂಪತ್ಯದಲ್ಲಿ ಏನಾದರೂ ಸ್ವಲ್ಪ ಕಡಿಮೆ ಇದೆ ಅಂದರೆ ಅದಕ್ಕೆ ಕಾರಣ ಬುಧ ಅಸ್ತಂಗತ ಆಗಿದ್ದಾನೆ. ಹೌದು, ಒಳ್ಳೆಯ ಎಜುಕೇಷನ್ನು, ಒಳ್ಳೆಯ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಎಲ್ಲ ಬಹಳ ಚೆನ್ನಾಗಿ ಹುಟ್ಟಿರ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಪಾಪ್ಯುಲಾರಿಟಿ ಬೆಳೆಸ್ಕೋತೀರಿ. ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಗಂಡ, ಮಕ್ಕಳು, ಸೊಸೆ, ಅಜ್ಜಿ, ಅಮ್ಮ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟವನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜು ಹಾಗೂ ಸುಸಂಸ್ಕೃತ ಜೀವನವನ್ನು ನಡೆಸ್ತೀರಿ. ಇದು ಐದನೇ ಭಾವದ ಫಲ. ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆಯವರಿಗೆ ನಿಕಟ ಸಂಬಂಧ ಇರುತ್ತೆ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯದಿಂದ ಬದುಕನ್ನು ನಡೆಸ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೋಡಿ ರೋಹಿಣಿಯವರೇ, ಬುಧ ಇಲ್ಲಿ ನಿಮಗೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಕೊಡ್ತಾನೆ. ಯಾವ ಯೋಗ? ಶ್ರೇಷ್ಠ ಮಹಾಲ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಕುಜ ಕುಬೇರ ಯೋಗ ಕೊಡ್ತಾನೆ. ಬುಧ ಮತ್ತು ಕುಜ ಇವರಿಬ್ಬರು ಸೇರ್ಕೊಂಡು ಬುದ್ಧಿ ಸಾಹಸ ಯೋಗ ಕೊಡ್ತಾರೆ.
ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ. ಕುಬೇರ ಯೋಗದಲ್ಲಿ ನಿಮ್ಮ ತಾಯಿ ಅಲ್ಲದ ತಂದೆ ಅಥವಾ ನಿಮ್ಮ ಗಂಡ ಅಥವಾ ನಿಮ್ಮ ಮಾವ ಅಥವಾ ನಿಮ್ಮ ಮಗನಿಂದ ಆಸ್ತಿಯನ್ನು ಖರೀದಿ ಮಾಡ್ತೀರಿ. ಪ್ರಾಪರ್ಟಿ ಹಾಗೂ ಸಂಪತ್ತು ಐಶ್ವರ್ಯದಿಂದ ಬದುಕ್ತೀರಿ ಅಂತ ಅರ್ಥ. ಬುದ್ಧಿ ಸಾಹಸ ಯೋಗ, ನೀವು ಯಾವುದೇ ಕೆಲಸ ಮಾಡ್ರಿ ಬಹಳ ಡೇರಿಂಗ್ನಿಂದ ಮಾಡ್ತೀರಿ, ಬುದ್ಧಿ ಯೂಸ್ ಮಾಡಿ ಮಾಡ್ತೀರಿ. ಅನ್ನೆಸೆಸರಿ ನೀವು ಫೇಲ್ಯೂರ್ ಅನುಭವಿಸೋರಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಹೌದು, ಯಾವುದೇ ಕೆಲಸಕ್ಕೆ ಹಾಕಿದ್ರು ಫೇಲ್ ಆಗಲ್ಲ ಅಂತ ಬುದ್ಧಿ ಸಾಹಸ ಯೋಗ ಹೇಳ್ತಾರೆ. ಯಾರ ಜಾತಕದಲ್ಲಿ ಈ ಮೂರೂ ರಾಜಯೋಗಗಳಾಗ್ತೋ ಅವ್ರು ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆಯ ಸಂಪತ್ತು, ಒಳ್ಳೆಯ ಐಶ್ವರ್ಯ, ಒಳ್ಳೆಯ ಪ್ರಾಪರ್ಟಿ, ಒಳ್ಳೆಯ ಜ್ಞಾನ, ಒಳ್ಳೆಯ ವಿದ್ಯೆ, ಒಳ್ಳೆಯ ಬುದ್ಧಿ, ಒಳ್ಳೆಯ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯ ಎಲ್ಲವನ್ನು ಪಡ್ಕೋತೀರಿ ಅಂತೇಳಿ ಗರ್ಗ ಸಂಹಿತೆ ಅನ್ನೋ ಗ್ರಂಥದಲ್ಲಿ ಮಹರ್ಷಿ ಗರ್ಗ್ ಅವರು ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ. ಯೋಗ ಚಂದ್ರಿಕೆ ಅನ್ನೋ ಗ್ರಂಥದಲ್ಲಿಯೂ ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ನೋಡಬಹುದು ತಾವು. ಹೌದು, ಬನ್ನಿ. ಚಂದ್ರ ನಾಲ್ಕನೇ ಮನೆಯಲ್ಲಿ ಆರನೇ ಮನೆ ಸ್ವಾಮಿ ಉಚ್ಚ ಸ್ಥಾನದಲ್ಲಿದೆ. ನಾನು ಉಚ್ಚ ಸ್ಥಾನದಲ್ಲಿರೋದ್ರಿಂದ ನಿಮ್ಮ ಫ್ಯಾಮಿಲಿ ಬೆಳವಣಿಗೆ ಒಂದು ಸ್ವಲ್ಪ ಡಿಲೇ ಆಗುತ್ತೆ. ಯಾಕಂದ್ರೆ ಅಕ್ಕಪಕ್ಕ ಯಾರು ಇಲ್ಲ, ಬಟ್ ಕುಜನ ದೃಷ್ಟಿ ಐತಿ. ನೀವು ಹವಳ ಹಾಕೊಂಡ್ರೆ ಕುಜನ ದೃಷ್ಟಿ, ಇಲ್ಲ ಅಂದ್ರೆ ಇಲ್ಲ. ಎಲ್ಲ ಕೇಮದ್ರಮ ದೋಷ ಆಗ್ತಿತ್ತು. ಇಲ್ಲಿ ಚಂದ್ರ ತಟಸ್ಥನಾಗ್ತಾನೆ, ಯಾವುದೇ ರೀತಿ ತೊಂದರೆ ಕೊಡಲ್ಲ. ಬಟ್ ಆರನೇ ಭಾವದಲ್ಲಿ ರಾಹು ಮಾತ್ರ ಮೋಸ್ಟ್ ಡೇಂಜರಸ್ ನಿಮ್ಗೆ. ಹೌದು, ಮೋಸ್ಟ್ ಡೇಂಜರಸ್. ನೀವೇನಾದರೂ ಕಷ್ಟಗಳನ್ನು ನೋಡಿದರೆ ಎಲ್ಲ ಅವನ ರಾಹುನಿಂದನೇ ಆಗಿದ್ದು. ಗ್ರಹಣ ದೋಷ ಆಗಿದೆ ಆರನೇ ಮನೆಯಲ್ಲಿ. ಏನಾಗಿದೆ? ಗ್ರಹಣ ದೋಷ. ಭಾರಿ ಕೆಟ್ಟದ್ರಿ ಇದು. ವಿಪರೀತ ಕಷ್ಟಗಳು ಬರ್ತವೆ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ವಿಪರೀತ ಜಗಳ ಜಾಪತ್ರೆಯಿಂದ ಜೀವನ ಕೊಟ್ಟಿರುತ್ತೆ, ವಿರೋಧಿಗಳು ಹೊಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ಲಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಳುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಕುಂಠಿತ ಆಗುತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆಯನ್ನು ಮಾಡಿಕೊಳ್ಳೇಬೇಕು ರೋಹಿಣಿಯವರೇ. ಅನ್ನೆಸರಿ. ಆಮೇಲೆ ಎಲ್ಲಕ್ಕಿಂತ ಬೇಜಾರದ ಸಂಗತಿ ಏನು ಗೊತ್ತಾ? ಬೇಜಾರದ ಸಂಗತಿ, ಶನಿ ಅಷ್ಟಮದಲ್ಲಿ ಬಂದು ಕೂತಿದ್ದಾನೆ, ಗುರುನು ಅಷ್ಟಮದಲ್ಲಿ ಬಂದು ಕೂತಿದ್ದಾನೆ. ಶನಿ ಒಂದನೇ ಭಾವದ ಸ್ವಾಮಿ ಆದರೆ ಗುರು ಎರಡು ಮತ್ತು ಹನ್ನೊಂದನೇ ಭಾವದ ಸ್ವಾಮಿ ಆಗಿದ್ದಾನೆ. This is not good. ಒಂದನೇ ಭಾವ ಕವರ್ ಆಗಿಬಿಡ್ತು, ಹೌದು, ಕುಜ ಮತ್ತು ಬುಧ ಕವರ್ ಮಾಡಿದರು. ಆದರೆ ಎರಡು ಮತ್ತು ಹನ್ನೊಂದನೇ ಭಾವ ಯಾರು ಕವರ್ ಮಾಡಿಲ್ಲ. ಹಾಗಾಗಿ ನೀವು ಮಾಡುವಂಥ ವ್ಯವಹಾರಗಳೇನಿದಾವಲ್ಲ, ದಯವಿಟ್ಟು ನೀವು ಸ್ವಂತ ಬಿಸ್ನೆಸ್ ಮಾಡಕ್ಕೆ ಹೋಗಬೇಡಿ. ಯಾವುದೇ ವ್ಯವಹಾರ ಕೈ ಹಾಕಬೇಡಿ ನೀವು. ವ್ಯವಹಾರಗಳು ಹಾಳಾಗ್ತವೆ, ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಬರುತ್ತೆ, ಹ್ಯಾಬಿಟ್ಸು ಹ್ಯಾಬಿಟ್ಸ್ನಲ್ಲಿ ಚೇಂಜಸ್ ಕಾಣ್ಬೋದು, ನಡವಳಿಕೆಯಲ್ಲಿ ವ್ಯತ್ಯಾಸ ಬರುತ್ತೆ, ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ವ್ಯತ್ಯಾಸ ಆಗುತ್ತೆ, ಸಂಬಂಧಿಗಳ ಜೊತೆಗೆ ಹೊಂದಾಣಿಕೆ ಆಗುವುದಿಲ್ಲ, ಹೊಂದಾಣಿಕೆ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡುವುದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ಇರುತ್ತೆ, ಪರಿವಾರದ ಸ್ಥಿತಿ ಬಹಳ ಕೆಟ್ಟೋಗುತ್ತೆ. ಅದು ಅಲ್ಲದೆ ನೀವು ಇನಿಷಿಯಲಿ ನೀವು ವೆಲ್ ಗುಡ್ ಸ್ಟೂಡೆಂಟ್ ಆಗಿರೋದಿಲ್ಲ, ಮಾತಿನಲ್ಲಿ ವಚನತ್ವ ಇರುವುದಿಲ್ಲ, ಮಾತಿನಲ್ಲಿ ಸತ್ಯಾಂಶ ಇರುವುದಿಲ್ಲ, ಮಾತಿನ ದಾಟಿ ಯಾರಿಗೂ ಇಷ್ಟ ಆಗುವುದಿಲ್ಲ, ಸಂಸ್ಕಾರ ನೆಮ್ಮದಿಯಿಂದ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದ್ರೆ ಇಲ್ಲಿ ಗುರು ಗುರು ಅಷ್ಟಮದಲ್ಲಿ ಬರಬಾರ್ದು. ಗುರುಬಲ ಇಲ್ಲ ಅಂತ ಅರ್ಥ, ನಿಮಗೆ ಗುರುಬಲ ಇಲ್ಲ ಅಂತ ಅರ್ಥ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುವುದಿಲ್ಲ, ಲಾಭದಲ್ಲಿ ಜೀವನ ಮಾಡುವುದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುವುದಿಲ್ಲ, ಹಂತ ಹಂತವಾಗಿ ಬೆಳೆಯುವುದು ಪ್ರಮೋಷನ್ ಆಗೋದಿಲ್ಲ, ಹಂತ ಹಂತವಾಗಿ ಗ್ರೋತ್ ಆಗುವುದಿಲ್ಲ, ದೊಡ್ಡ ಆಭರಣವನ್ನು ನೀವು ಗಳಿಸುವುದಿಲ್ಲ, ಹಣವನ್ನು ಸೇವ್ ಮಾಡೋಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಲ್ಲ, ಒಳ್ಳೆಯ ಮಿತ್ರರನ್ನು ಹೊಂದಿರುವುದಿಲ್ಲ, ಒಳ್ಳೆಯ ಮಿತ್ರರನ್ನ ನೀವು ಹೊಂದಿರುವುದಿಲ್ಲ. ಇದು ಇಲ್ಲಿ ಏನಾಗಿದೆ ಅಂದರೆ ಗುರು ಮತ್ತು ಶನಿ ಅಷ್ಟಮದಲ್ಲಿದ್ದಾರೆ. ದಯವಿಟ್ಟು ಶಾಂತಿ ಮಾಡಿಸ್ಕೊಳ್ಳಿ. ನೋಡಿ, ಶುಕ್ರ ನನಗೇನು ಬೇಜಾರಿಲ್ಲ, ಶುಕ್ರ ಹೆಂಗ್ ಗೊತ್ತಾ, ಬೇಜಾರಿಲ್ಲ ನನಗೆ. ಶುಕ್ರ ಹನ್ನೆರಡರಲ್ಲಿ ಒಳ್ಳೆ ಫಲ ಕೊಡ್ತಾನೆ, ಶುಕ್ರ ಏಳರಲ್ಲಿ ಎಕ್ಸ್ಟ್ರಾಆರ್ಡಿನರಿ ಕೊಡ್ತಾನೆ, ಶುಕ್ರ ನಾಲ್ಕರಲ್ಲಿ ಅಲ್ಟಿಮೇಟ್ ಆಗಿ ಕೊಡ್ತಾನೆ. ಅಪ್ಪಿತಪ್ಪಿ ಶುಕ್ರ ನಾಲ್ಕನೇ ಮನೆಯಲ್ಲಿ ಬಂದರೆ ಇಡೀ ಮನೆಗೆ ಒಳ್ಳೆಯದು, ಶುಕ್ರ ಏಳನೇ ಮನೆಗೆ ಬಂದರೆ ದಾಂಪತ್ಯಕ್ಕೆ ಒಳ್ಳೆಯದು, ಶುಕ್ರ ಹನ್ನೆರಡನೇ ಮನೆಗೆ ಬಂದರೆ ಆ ಜಾತಕದವರಿಗೆ ಹುಟ್ಟಿನಿಂದ ಹೇಳ್ಕೊಂಡು ಕೊನೆಯವರೆಗೂ ಯಾವುದೋ ದುಡ್ಡು ಕಡಿಮೆ ಆಗೋದಿಲ್ಲ. ಬಟ್ ಇಲ್ಲಿ ಕೇತು ಯುತಿಯಾಗಿದ್ದಾನೆ. ಹೌದು, ಇದನ್ನು ನಾವು ಏನಂತೀವಿ ಅಂದ್ರೆ ಲಂಪಟ ದೋಷ ಅಂತ ಕರಿತೀವಿ. ಏನಂತ ಕರಿತೀವಿ? ಲಂಪಟ ದೋಷ ಅಂತ. ಅಪ್ಪಿತಪ್ಪಿ ಲಂಪಟ ದೋಷ ಆದರೆ ಒಂದು ನಿಮಗೆ ಹೆಣ್ಣಿನಿಂದ ಮೋಸ ಆಗುತ್ತೆ, ಇಲ್ಲ ಹೊನ್ನನ್ನು ಕಳ್ಕೊತೀರಿ, ಇಲ್ಲ ಮಣ್ಣನ್ನು ಕಳ್ಕೊತೀರಿ, ಇಲ್ಲ ದುಡ್ಡನ್ನು ಕಳ್ಕೊತೀರಿ, ಇಲ್ಲ ನೆಮ್ಮದಿಯನ್ನು ಕಳ್ಕೊತೀರಿ, ಇಲ್ಲ ಅಪವಾದ ಹೊತ್ಕೋತೀರಿ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಹೌದು, ಇಷ್ಟರಲ್ಲಿ ಒಂದಾಗುತ್ತೆ. ಹಾಗಾಗಿ ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ನಾಗ ಪ್ರತಿಷ್ಠಾಪನೆ ಮಸ್ಟ್ ಆ್ಯಂಡ್ should ಮಾಡಿಸ್ಕೋಬೇಕು ನೀವು. ಹೌದು, ಇಲ್ಲ ಅಂದ್ರೆ ಲಂಪಟ ದೋಷ ಆಕ್ಟಿವೇಟ್ ಆಗುತ್ತೆ. ಅನ್ನೆಸೆಸರಿ ಗಂಡ ಹೆಂಡತಿಯಲ್ಲಿ ಪ್ರಾಬ್ಲಮ್ ಬರುತ್ತೆ. ನೀವು ಇದನ್ನ ಹಾಕೊಳ್ಳೇಬೇಕು, ಅವಳ ಹಾಕೊಳ್ಳೆ ನಡೆಯೋದಿಲ್ಲ. ನೋಡಿ, ಚಂದ್ರನ್ ನೋಡ್ತಾನೆ, ಅದಾದ್ಮೇಲೆ ನಿಮ್ಗೆ ಏಳನೇ ಮನೆ ನೋಡ್ತಾನೆ, ಅದಾದ್ಮೇಲೆ ಎಂಟನೇ ಮನೆ ನೋಡ್ತಾನೆ. ಕುಜನ ದೃಷ್ಟಿ ಒಂದರಲ್ಲಿ ವ್ಯಕ್ತಿತ್ವ ಕೊಡ್ತಾನೆ, ನಾಲ್ಕರಲ್ಲಿ ಮನೆ ಚೆನ್ನಾಗಿರ್ತಾನೆ, ಏಳರಲ್ಲಿ ದಾಂಪತ್ಯ ಹೊಂದಿಸ್ತಾನೆ, ಎಂಟರಲ್ಲಿ ಗುರು ಮತ್ತು ಶನಿಯಿಂದ ಆಗುವಂಥ ಕೆಟ್ಟ ಫಲಗಳನ್ನು ನಿವಾರಣೆ ಮಾಡ್ತಾನೆ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಇಲ್ಲಿ ರಾಹು ಮತ್ತು ಕೇತುಗೋಸ್ಕರ ನಾಗ ಪ್ರತಿಷ್ಠಾಪನೆ ಬೇಕೇ ಬೇಕು. ಪ್ಲಸ್ ಗುರು ಶನಿ ಪ್ಲಸ್ ಚಂದ್ರ, ಈ ಮೂರೂ ಗ್ರಹಗಳ ಶಾಂತಿ ಆಗಲೇಬೇಕು. ಶುಕ್ರ ಬೇಡ, ಹನ್ನೆರಡನೇ ಮನೆಯಲ್ಲಿ ಒಳ್ಳೆ ಫಲ ಕೊಡ್ತಾನೆ. ನಾಗ ಪ್ರತಿಷ್ಠಾಪನೆ ಒಳಗೆ ರಾಹು ಕೇತು ಬಂದು ಬಿಡ್ತಾನೆ. ಪ್ಲಸ್ ಏಳು ಕ್ಯಾರೆಟ್ ಪಚ್ಚೆ ಹಾಗೂ ಹವಳ ಮಸ್ಟ್ ಅಂಡ್ should. ಹಾಂ, ಮಸ್ಟ್ ಅಂಡ್ should ಹಾಕ್ಲೇಬೇಕು, ಇಲ್ಲ ನಡೆಯೋದಿಲ್ಲ. ಬನ್ನಿ, ಹಾಗಾದರೆ ಇವನು ನವಮಾಶ ಏನು ಹೇಳುತ್ತೆ ನೋಡೋಣ. ನೋಡಿ, ಒಂದನೇ ಭಾವದ ಸ್ವಾಮಿ ಗುರು ಮೂರರಲ್ಲಿದ್ದಾನೆ, ಐದನೇ ಭಾವದ ಸ್ವಾಮಿ ನಾಲ್ಕರಲ್ಲಿದ್ದಾನೆ, ಏಳನೇ ಭಾವದ ಸ್ವಾಮಿ ಹತ್ತರಲ್ಲಿದ್ದಾನೆ, ಒಂಬತ್ತನೇ ಭಾವದ ಸ್ವಾಮಿ ಕುಜ ಉಚ್ಚ ಸ್ಥಾನದಲ್ಲಿದ್ದಾನೆ. ನಿಮ್ಮ ದಾಂಪತ್ಯ ಬಹಳ ಸೊಗಸಾಗಿ ಚೆನ್ನಾಗಿ ನಡೆಯುತ್ತೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದರೆ ಒಬ್ಬನೇ ಕೆಟ್ಟಿರೋದಿಲ್ಲ, ಇವರೆಲ್ಲ ಪಾಸಿವ್. ಐದು ಓಕೆ, ಏಳು ಓಕೆ, ಒಂಬತ್ತು ಓಕೆ. ಹಾಂ, ಬನ್ನಿ, ಹಾಗಾದರೆ ನಿಮ್ಮ ಬಿಸ್ನೆಸ್ ವಿಚಾರ ನೋಡೋಣ. ನೋಡಿ, ನಿಮ್ಮ ಯಜಮಾನರಿಗೂ ಗಜಕೇಸರಿ ಯೋಗ ದಶಾಂಶದಲ್ಲಿ, ಕರೆಕ್ಟಾ? ನಿಮಗೂ ಗಜಕೇಸರಿ ಯೋಗ, ಗಜಕೇಸರಿ ಯೋಗ ನಿಮ್ಮಿಬ್ಬರಿಗೂ ಇದೆ. ಹಾಗಾಗಿ ನಿಮ್ಮ ದಾಂಪತ್ಯ ಆಗಲಿ ಅಥವಾ ನಿಮ್ಮ ಬಿಸ್ನೆಸ್ ಆಗಲಿ ಸಾಧ್ಯನೇ ಇಲ್ಲ. Hundred percent hundred percent success. ಎಲ್ಲೇ ಕೈ ಹಾಕ್ರಿ ದುಡ್ಡು ಗಳಿಸ್ತೀರಿ, ಅದರಲ್ಲಿ ಯಾವುದೇ ಪ್ರಶ್ನೆ ಇಲ್ಲ. ಯಾಕಂದರೆ ಗಜಕೇಸರಿ ಯೋಗ ಆಗೋದು ಬಹಳ ರೇರು. ಬನ್ನಿ, ಹಾಗಾದರೆ ಯಾವ್ಯಾವ ಭಾವಗಳು ನೋಡಿ, ಅರ್ಥ ಮಾಡ್ಕೊಳ್ಳಿ. ಒಂದನೇ ಭಾವ ಓಕೆ, ಎರಡನೇ ಭಾವ ಇಲ್ಲ, ಮೂರನೇ ಭಾವ ಓಕೆ, ನಾಲ್ಕನೇ ಭಾವ ಓಕೆ, ಐದನೇ ಭಾವ ಓಕೆ, ಆರನೇ ಭಾವ ಕೆಟ್ಟಿದೆ, ಏಳನೇ ಭಾವ ಓಕೆ, ಎಂಟನೇ ಭಾವ ಕೆಟ್ಟಿದೆ, ಒಂಬತ್ತನೇ ಭಾವ ಕೆಟ್ಟಿದೆ, ಹತ್ತನೇ ಭಾವ ಓಕೆ, ಹನ್ನೊಂದು ಕೆಟ್ಟಿದೆ, ಹನ್ನೆರಡು ಕೆಟ್ಟಿದೆ. ಸೊ ದಯವಿಟ್ಟು ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೀವು ಏನು ಮಾಡ್ಕೋಬೇಕು ಅಂದರೆ, ಗುರು ಮತ್ತು ಶನಿ ಹಾಗೂ ಚಂದ್ರಶಾಂತಿ ಮಾಡ್ಕೊಡ್ರಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು ಭಾಳ ಉತ್ತಮ. ನೀವು ಇಲ್ಲ ಅಂದ್ರೆ ಅನ್ನೆಸೆಸರಿ ನೀವು ತೊಂದರೆಗೀಡಾಗ್ತೀರಾ. ಹೌದು, ಗುರು ದಶೆಯಲ್ಲಿದ್ದಾರೆ ಈಗ. ಬಟ್ ನಿಮ್ಮ ಯಜಮಾನರ ಜಾತಕದಲ್ಲಿ ನವಮಾಂಶದಲ್ಲಿ ಗಜಕೇಸರಿ ಯೋಗ ಇರೋದ್ರಿಂದ ಸ್ವಲ್ಪ ಕಂಟ್ರೋಲ್ ಇದೆ, ಫುಲ್ ಕಂಟ್ರೋಲ್ ಇದೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಏಳು ಕ್ಯಾರೆಟ್ ಹವಳ ಪಚ್ಚೆ ಪ್ಲಸ್ ನಾಗ ಪ್ರತಿಷ್ಠಾಪನೆ ಪ್ಲಸ್ ಗುರು ಶನಿ ಪ್ಲಸ್ ಚಂದ್ರ, ಈ ಮೂರು ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ. ಆ ತಾಯಿ ಸರ್ವಮಂಗಲಿ ಚಾಮುಂಡೇಶ್ವರಿ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿ ಯಶಸ್ವಿ ಜೀವನವನ್ನು ಕೊಡಿ ಅಂತ ಹೇಳ್ತಾ, ನನ್ನ ಜಾತಕದ ವಿಶ್ಲೇಷಣೆ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ದಯವಿಟ್ಟು ನಾಲ್ಕು ಜನಕ್ಕೆ ಹೇಳಿ, ಪ್ಲಸ್ you subscribe ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತೇನೆ. ನಮಸ್ಕಾರ.